Shivamogga ತಾಲೂಕಿನ ವಿವಿಧ ಗ್ರಾಮಗಳ 30 ಕೆರೆಗಳಿಗೆ ತುಂಗಾ ನದಿಯಿಂದ ನೀರು ತುಂಬಿಸುವ ಮಹತ್ವದ ಯೋಜನೆಯ ಕಾಮಗಾರಿ ಈಗಾಗಲೇ ಪೂರ್ಣಗೊಂಡಿದೆ. ಕಳೆದ ಹಲವು ದಿನಗಳಿಂದ ನಡೆಯುತ್ತಿದ್ದ ಪ್ರಾಯೋಗಿಕವಾಗಿ ನೀರು ಹರಿಸುವ ಕಾರ್ಯ ಕೂಡ ಯಶಸ್ವಿಯಾಗಿದೆ. ಈ ನಡುವೆ ಜುಲೈ 31ರಂದು ಬಸವನಗಂಗೂರು ಗ್ರಾಮದ ಹಿರೇಕೆರೆಗೆ ಅಧಿಕೃತವಾಗಿ ತುಂಗಾ ನದಿಯಿಂದ ನೀರು ಹರಿಸುವ ಕಾರ್ಯಕ್ಕೆ ಚಾಲನೆ ನೀಡಲಾಗಿದೆ. ಗ್ರಾಮದ ಕೆರೆಗೆ ತುಂಗಾ ನದಿ ನೀರು ಹರಿದು ಬರುತ್ತಿದ್ದಂತೆ ಬಸವನಗಂಗೂರು ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳ ಹಾಗೂ ಬಡಾವಣೆಗಳ ನಿವಾಸಿಗಳು ಚಪ್ಪಾಳೆ ತಟ್ಟಿ ಸಂತಸ ವ್ಯಕ್ತಪಡಿಸಿದರು. ಹಲವು ವರ್ಷಗಳ ಕನಸು ನನಸಾಗಿದ್ದಕ್ಕೆ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಸಣ್ಣ ನೀರಾವರಿ ಇಲಾಖೆಯ ಕಾರ್ಯಪಾಲಕ ಅಭಿಯಂತರ ಪುರುಷೋತ್ತಮ್ ಅವರು ಉಪಸ್ಥಿತರಿದ್ದರು. ಗ್ರಾಮಸ್ಥರು ಹಾಗೂ ರೈತರು ಅಧಿಕಾರಿಗಳಿಗೆ ಅಭಿನಂದಿಸಿದರು. ಪ್ರಸ್ತುತ ಸಾಧಾರಣ ಮುಂಗಾರು ಮಳೆಯ ಕಾರಣದಿಂದ ಸುಮಾರು 45 ಎಕರೆಗೂ ಅಧಿಕ ವಿಸ್ತೀರ್ಣದಲ್ಲಿರುವ ಬಸವನಗಂಗೂರು ಕೆರೆ ಭರ್ತಿಯಾಗಿಲ್ಲ. ಅರ್ಧ ಕೆರೆಯು ತುಂಬಿಲ್ಲ. ಮುಂದಿನ ದಿನಗಳಲ್ಲಿ ಕೆರೆ ಭರ್ತಿಯಾಗುವ ಸಾಧ್ಯತೆಯೂ ಕಡಿಮೆ ಇದೆ. ಈ ಕಾರಣದಿಂದ ತುಂಗಾ ನದಿಯಿಂದ ನೀರು ಹರಿಸುವ ಯೋಜನೆ ಮೂಲಕ ಭರ್ತಿಗೊಳಿಸಲು ಕ್ರಮ ಕೈಗೊಳ್ಳುವಂತೆ ಗ್ರಾಮಸ್ಥರು ಆಗ್ರಹಿಸಿಕೊಂಡು ಬಂದಿದ್ದೆವು. ಆದರೆ ನಾನಾ ಕಾರಣಗಳಿಂದ ನೀರು ಬಂದಿರಲಿಲ್ಲ. ಇದೀಗ ಸಣ್ಣ ನೀರಾವರಿ ಇಲಾಖೆಯು ಕೆರೆಗೆ ತುಂಗಾ ನದಿಯಿಂದ ನೀರು ಹರಿಸುತ್ತಿರುವುದು ಸಂತಸ ಉಂಟು ಮಾಡಿದೆ. ಇದೇ ರೀತಿ ನೀರು ಹರಿದರೆ ಮುಂದಿನ 2-3 ವಾರಗಳಲ್ಲಿ ಇಡೀ ಕೆರೆ ಭರ್ತಿಯಾಗಲಿದೆ ಎಂದು ಗ್ರಾಮಸ್ಥರು ತಿಳಿಸುತ್ತಾರೆ. ಸುತ್ತಮುತ್ತಲಿನ ಗ್ರಾಮಗಳ ನಿವಾಸಿಗಳು ಬೋರ್ವೆಲ್ ನೀರು ಕುಡಿಯುತ್ತಿದ್ದಾರೆ. ಇದರಲ್ಲಿ ಲವಣಾಂಶಗಳ ಪ್ರಮಾಣ ಹೆಚ್ಚಿದ್ದು ಕುಡಿಯಲು ಅಯೋಗ್ಯವಾಗಿದೆ. ಈ ಕಾರಣದಿಂದ ಪ್ರಸ್ತುತ ಕೆರೆಗೆ ತುಂಗಾ ನದಿ ನೀರು ಪೂರೈಕೆ ಮಾಡಲಾಗುತ್ತಿದೆ. ಶುದ್ಧೀಕರಣ ಘಟಕ ಸ್ಥಾಪಿಸಿ ಸದರಿ ತುಂಗಾ ನದಿಯ ನೀರನ್ನು ಸುತ್ತಮುತ್ತಲಿನ ಗ್ರಾಮಗಳಿಗೆ ಕುಡಿಯುವ ನೀರು ಪೂರೈಕೆ ಮಾಡಲು ಕ್ರಮ ಕೈಗೊಳ್ಳಬೇಕು ಎಂದು ಮೋಜಪ್ಪನ ಹೊಸೂರು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಒಟ್ಟಾರೆ ಅಬ್ಬಲಗೆರೆ, ಬಸವನಗಂಗೂರು, ತ್ಯಾಜವಳ್ಳಿ, ಕುಂಚೇನಹಳ್ಳಿ, ಹುಣಸೋಡು ಮೊದಲಾದ ಗ್ರಾಮಗಳ 29 ಕೆರೆಗಳಿಗೆ ತುಂಗಾ ನದಿಯಿಂದ ನೀರು ಪೂರೈಕೆಯಾಗುತ್ತಿರುವುದು ಸ್ಥಳೀಯ ಗ್ರಾಮಸ್ಥರು ಹಾಗೂ ರೈತರಲ್ಲಿ ಸಂತಸಕ್ಕೆ ಕಾರಣವಾಗಿರುವುದಂತೂ ಸತ್ಯವಾಗಿದೆ.
ಇಲ್ಲ, ಹೋಗ್ರಿ, ಇಲ್ಲಿದ್ದಾರೆ. ಶಶಿ ಬಂದೇನಾ?
ಫೋನ್ ಮಾಡಿ ಆ ಕಡೆ ಕೆರೆ ಏರಿಯಾ ಅಲ್ಲಿ ತೆಗೆದು ಅಲ್ಲೆಲ್ಲ ಹೋಗಿ ಆ
ಕರೆಸ್ರಿ ಎಲ್ರಿ ಬರ್ರಿ ಒಳಗೆ.
ಬರ್ರಿ.
tunga ನದಿದು ಏತಾವರಿ ಯೋಜನೆ ಮಾಡ್ತಾ ಇರೋದು ಇದು. ಇದರಲ್ಲಿ ನೀರಿಂದೆಲ್ಲ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ, ಆದ್ದರಿಂದ ನಮಗೂ ಒಳ್ಳೇದಾಗತ್ತೆ. ಇನ್ನೊಂದು ಏನಂದರೆ ಇದಕ್ಕೆಲ್ಲ ಸರಿಯಾಗಿ ಪ್ರೊಟೆಕ್ಷನ್ ಮಾಡ್ಬೇಕು ಸರ್. ಇಲ್ಲಿ ಹೆಂಗೋ ಹಂಗೋ ಹೋಯ್ತು ನೀರು, ಎಲ್ಲೋ ಹೋಯ್ತು, ಏನೋ ಹೋಯ್ತು, ವೇಸ್ಟೇಜ್ ಅದು ಸುಮ್ಮನೆ. ಅದಕ್ಕೆ ಸ್ವಲ್ಪ ನೋಡಿ, ಸ್ವಲ್ಪ ಕರೆಕ್ಟಾಗಿ ಯಾರಾದರೂ ಅನುಭವ ಇದ್ದವ್ರಿಗೆ ಕರ್ಕೊಂಬಂದಿಲ್ಲ ತೋರಿಸಿ ಕರೆಕ್ಟಾಗಿ ಏನೇನು ಬೇಕಂತ ಮಾಡಿಸ್ಬೇಕು ಸರ್. ಆದರೆ ಇದು ಭಾರಿ ಒಳ್ಳೇದಾಯ್ತು ಸರ್, ರೈತರಿಗೆಲ್ಲ ಒಳ್ಳೇದಾಯಿತು. ಕೆರೆ ತುಂಬಿದರೆ ನಮಗೆ ಎಲ್ಲರಿಗೂ ಅನುಕೂಲ ಆಗತ್ತೆ, ದನ ಕರುಗಳ ನೀರಾಯಿತು,
ದನ ದನ ಕರಕ್ಕೆಲ್ಲ ಎಲ್ಲ ಅನುಕೂಲ ಆಯ್ತು
ರೈತರಿಗೆ ಭಾಳ ಅನುಕೂಲ ಆಯ್ತು.
ರೈತರಿಗಂತೂ ಭಾಳ ಅನುಕೂಲ ಆಗತ್ತೆ ಸರ್ ಇದು.
ಈ ವರ್ಷ ಮಳೆ
ಸರ್. ಕೆರೆಗೆಲ್ಲ ನೀರು ಬಿಟ್ಟಿರೋದು ಭಾಳ ಅನುಕೂಲ ಆಯಿತು. ದನ ಕರಕ್ಕೆ, ರೈತರಿಗೆ ಎಲ್ಲರಿಗೂ ಅನುಕೂಲ ಆಯಿತು. ಅದೇ ಥರ ಮೋಜಪ್ಪನ ಹೊಸೂರು, ಬಸವನಗಂಗೂರು ಗ್ರಾಮ, ಗೆಜ್ಜನಹಳ್ಳಿ ಇದಕ್ಕೆಲ್ಲ ಕುಡಿಯೋಕ್ಕೆ ನೀರು ಒಂದು ಇದು ಫಿಲ್ಟ್ರ್ ನೀರು ಮಾಡಿಕೊಟ್ರೆ ಇನ್ನೂ ಅನುಕೂಲ ಆಗುತ್ತೆ.
ಜನ ಕುಡಿಯೋಕ್ಕೆ
ಅದು ಕೊಟ್ಟಿದ್ದು ಭಾಳ ಖುಷಿ ಆಯಿತು. ಈಗ ನಮಗೆ ಜನರಿಗೂ ಅದೇ ಥರ ಅನುಕೂಲ ಮಾಡಿಕೊಟ್ಬಿಟ್ರೆ ಇನ್ನೂ ಖುಷಿ ಆಗುತ್ತೆ. ನಾವು ಬೋರ್ ನೀರಿಂದ ಉಪ್ಪು ನೀರು ಕುಡ್ದು ಕುಡ್ದು ಇನ್ನೂ ಇದು ಮಾಡ್ತಾಯಿದ್ದೀವಿ, ಅದರಿಂದ ಖುಷಿ ಆಗುತ್ತೆ. ಈಗ ಫಿಲ್ಟ್ರ್ ನೀರನ್ನು ಕೊಟ್ಟರು.
ಕೆರೆಗೆ ನೀರು ಬಿಟ್ಟಿರೋದು ಭಾಳ ಅನುಕೂಲ. ಈಗ ನಾವು ಭತ್ತ ಅದು ಇದು ಮಾಡ್ಕೊಬೋದು, ಕೆರೆ ತುಂಬಿದ್ದಿಲ್ಲ. ಈಗ ಬಿಟ್ಟಿರೋದ್ರಿಂದ ಭಾಳ ಅನುಕೂಲ ಆಗೈತೆ ನಮಗೆ.
ಈಗ ಸಣ್ಣ ನೀರಾವರಿ ಇಲಾಖೆಯಿಂದ ತುಂಗಾ ನದಿಯಿಂದ ಬಸವನಗಂಗೂರು ಕೆರೆಗೆ ನೀರು ಕೊಟ್ಟಿರೋದು ಎಲ್ಲ ರೈತರಿಗೆ ಖುಷಿಯಾಗಿದೆ. ಹಾಗೇ ಈಗ ಕೆರೆ ಭತ್ತ ಬೆಳ್ಕೊಳಕ್ಕೆ ಅದಕ್ಕೆಲ್ಲ ತುಂಬ ಅನುಕೂಲ ಆಗಿದೆ ರೈತರಿಗೆ. ಹಾಗೆ ಈಗ ಕುಡಿಯೋ ನೀರು ಈಗ ಬಸವನಗಂಗೂರು ಮತ್ತು ಮೋಜಪ್ಪನ
ಮೋಜಪ್ಪ
ಮೋಜಪ್ಪನ ಹೊಸೂರು
ಹೊಸೂರು ಅವರಿಗೆ ಕುಡಿಯೋ ನೀರಿಗೆ ಸಮಸ್ಯೆ ಇದೆ. ಆ ಸಮಸ್ಯೆ ಬಗೆಹರಿಸ್ಕೊಟ್ರೆ ಇನ್ನೂ ಒಳ್ಳೆಯದಾಗುತ್ತೆ.
ಭಾಳ ಅಂದ್ರೆ ಭಾಳ ಸಮಸ್ಯೆ ಇದೆ.
ಆಮೇಲೆ ಇಲ್ಲಿ ನೀರು ಪ್ರೆಷರ್ಗೆ ಸ್ವಲ್ಪ ತಡೆಗೋಡೆ ಒಂದು ವ್ಯವಸ್ಥೆ ಮಾಡಿಕೊಟ್ರೆ ಇನ್ನೂ ಚೆನ್ನಾಗತ್ತೆ.
ಇನ್ನೂ ಅನುಕೂಲ ಆಗುತ್ತೆ.
ಇನ್ನು
ನೀರೆಲ್ಲ ವೇಸ್ಟ್ ಆಗೋಕ್ಕಿಂತ ಹೋಗೋಕ್ಕೆ ಸೀದಾ ಕೆರೆಗೆ ಹೋಗಿದ್ರೆ ಇನ್ನೂ ಅನುಕೂಲ ಆಗುತ್ತೆ. ಅದೇ ಥರ ನೀರು ದನ ಕರಕ್ಕೆಲ್ಲ ರೈತರಿಗೆಲ್ಲ ಅನುಕೂಲ ಮಾಡಿದ್ದಾರೆ, ಜನರಿಗೂ ಅದೇ ಸುಸ್ತ ನೀರು ಒಂದು ಕೊಟ್ಬಿಟ್ರೆ ಇನ್ನೂ ಧನ್ಯವಾದ ಆಗತ್ತೆ ಅಂತ ಹೇಳಿ ಹೇಳ್ಕೊತೀವಿ. ಸರ್ಕಾರಕ್ಕಿಂತ ಕೇಳ್ಕೊತಿದ್ವಿ ನೀರು ಕೊಡಿ ಅಂತೇಳಿ.
ಕುಡಿಯೋ ನೀರು ಕೊಟ್ಟರೆ ಇನ್ನೂ ತುಂಬ ಒಳ್ಳೆಯದಾಗತ್ತೆ, ಎಲ್ಲ ರೈತರಿಗೆ, ಮನೆಯವರಿಗೆಲ್ಲ ಒಳ್ಳೆಯದಾಗತ್ತೆ.